ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ದಿನಗಳು ಮತ್ತು ಥೀಮ್ಗಳು, ಧ್ಯೇಯವಾಕ್ಯಗಳು. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು ಇದನ್ನು ಜಾಗತಿಕ ಕುಟುಂಬ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಜಾಗತಿಕ ಕುಟುಂಬ ದಿನದ ಧ್ಯೇಯವಾಕ್ಯ ಎಚ್ ಐ ವಿ ತಡೆಗಟ್ಟುವಿಕೆ ಮತ್ತು ಚಿಕಿತ್ಸೆಗೆ ಪ್ರಮಾಣ ಪ್ರವೇಶ. ನೆಕ್ಸ್ಟ್ ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತೈದು ಇದನ್ನು ವಿಶ್ವ ಅಂತರ್ಮುಖಿ ದಿನವನ್ನಾಗಿ ಆಚರಣೆ. ಇದರ ಧ್ಯೇಯವಾಕ್ಯ ಭಾರತದ ಗಡಿಗಳ ರಕ್ಷಕರು, ಆರು ದಶಕಗಳ ಶೌರ್ಯ ಮತ್ತು ಸಮರ್ಪಣೆ. ನೆಕ್ಸ್ಟ್ ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದನ್ನು ಸಾವಿತ್ರಿಬಾಯಿ ಫುಲೆ ಜಯಂತಿಯನ್ನಾಗಿ ಆಚರಣೆ ಮಾಡುತ್ತೇವೆ. ಸಾವಿತ್ರಿಬಾಯಿ ಫುಲೆ ಅವರು ಜ್ಯೋತಿಬಾ ಫುಲೆ ಅವರ ಹೆಂಡತಿ. ಇವರು ಶಿಕ್ಷಣ ಮತ್ತು ಮಹಿಳಾ ಹಕ್ಕುಗಳಿಗೆ ಕೊಡುಗೆಗಳನ್ನು ನೀಡಿದ್ದಾರೆ. ನೆಕ್ಸ್ಟ್ ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೈದನ್ನು ವಿಶ್ವ ಬ್ರೈಲ್ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಈ ವಿಶ್ವ ಬ್ರೈಲ್ ದಿನದ ಧ್ಯೇಯವಾಕ್ಯ ಎಲ್ಲರಿಗೂ ಬ್ರೈಲ್ ಸಾಕ್ಷರತೆ, ಅಂತರಗಳನ್ನು ನಿವಾರಿಸುವುದು ಮತ್ತು ಭವಿಷ್ಯವನ್ನು ನಿರ್ಮಿಸುವುದು. ನೆಕ್ಸ್ಟ್ ಐದು ಜನವರಿ ಎರಡು ಸಾವಿರದ ಇಪ್ಪತ್ತೈದನ್ನು ರಾಷ್ಟ್ರೀಯ ಪಕ್ಷಿ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ರಾಷ್ಟ್ರೀಯ ಪಕ್ಷಿ ದಿನದ ಧ್ಯೇಯವಾಕ್ಯ ಪಕ್ಷಿ ವೈವಿಧ್ಯತೆಯನ್ನು ಆಚರಿಸುವುದು, ನಮ್ಮ ಗರಿಗಳಿರುವ ಸ್ನೇಹಿತರನ್ನು ರಕ್ಷಿಸುವುದು. ನೆಕ್ಸ್ಟ್ ಆರು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಇದನ್ನು ಗುರು ಗೋವಿಂದ ಸಿಂಗ್ ಜಯಂತಿಯನ್ನಾಗಿ ಆಚರಣೆ ಮಾಡುತ್ತೇವೆ. ಈ ಗುರು ಗೋವಿಂದ ಸಿಂಗ್ ಜಯಂತಿಯ ವಿಷಯ ಏನಂದ್ರೆ ನಾವೀನ್ಯತೆ ಮತ್ತು ದೇಶೀಕರಣದ ಮೂಲಕ ಶಕ್ತಿ ಮತ್ತು ಶಕ್ತಿ. ನೆಕ್ಸ್ಟ್ ಜನವರಿ ಆರು ಎರಡು ಸಾವಿರದ ಇಪ್ಪತ್ತೈದನ್ನು ವಿಶ್ವ ಯುದ್ಧ ಅನಾಥರ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಇದರ ಧ್ಯೇಯವಾಕ್ಯ ಏನಂದ್ರೆ ಗುಣಪಡಿಸುವಿಕೆ ಮತ್ತು ಭರವಸೆ, ಯುದ್ಧ ಅನಾಥರನ್ನು ಬೆಂಬಲಿಸುವುದು. ನೆಕ್ಸ್ಟ್ ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ತೈದನ್ನು ಆಫ್ರಿಕನ್ ರಾಷ್ಟ್ರೀಯ ಕಾಂಗ್ರೆಸ್ ಎ ಎನ್ ಸಿ ಸಂಸ್ಥಾಪನಾ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಜನವರಿ ಎಂಟರಿಂದ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಇದನ್ನು ಪ್ರವಾಸಿ ಭಾರತೀಯ ದಿವಸವನ್ನಾಗಿ ಆಚರಣೆ ಮಾಡುತ್ತೇವೆ. ಪ್ರವಾಸಿ ಭಾರತೀಯ ದಿವಸದ ಥೀಮ್ ಅಥವಾ ಧ್ಯೇಯವಾಕ್ಯ ಏನಂದ್ರೆ ವಿಕಸಿತ ಭಾರತಕ್ಕೆ ವಲಸೆ ಬಂದವರ ಕೊಡುಗೆ. ಜನವರಿ ಹತ್ತನ್ನು ವಿಶ್ವ ಹಿಂದಿ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಈ ವಿಶ್ವ ಹಿಂದಿ ದಿನದ ಥೀಮ್ ಏನಂದ್ರೆ ಹಿಂದಿ ಏಕತೆ ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಜಾಗತಿಕ ಧ್ವನಿ. ನೆಕ್ಸ್ಟ್ ಜನವರಿ ಹನ್ನೊಂದರಿಂದ ಹದಿನೇಳು ಇದನ್ನು ರಾಷ್ಟ್ರೀಯ ಸ ರಸ್ತೆ ಸುರಕ್ಷತಾ ವಾರವನ್ನಾಗಿ ಆಚರಣೆ ಮಾಡುತ್ತೇವೆ. ಈ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ವಾರದ ಧ್ಯೇಯವಾಕ್ಯ ಏನಂದ್ರೆ ರಸ್ತೆ ಸುರಕ್ಷತಾ ನಾಯಕರಾಗಿರಿ. ಜನವರಿ ಹನ್ನೆರಡನ್ನು ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಇದರ ಧ್ಯೇಯವಾಕ್ಯ ಏನಂದ್ರೆ ಸುಸ್ಥಿರ ಭವಿಷ್ಯಕ್ಕಾಗಿ ಯುವಕರು, ನಮ್ಯತೆ ಮತ್ತು ಜವಾಬ್ದಾರಿಯೊಂದಿಗೆ ರಾಷ್ಟ್ರವನ್ನು ರೂಪಿಸುವುದು. ನೆಕ್ಸ್ಟ್ ಜನವರಿ ಹದಿನೈದು ಜನವರಿ ಹದಿನೈದನ್ನು ಭಾರತೀಯ ಸೇನಾ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಭಾರತೀಯ ಸೇನಾ ದಿನದ ಧ್ಯೇಯವಾಕ್ಯ ಸಮರ್ಥ ಭಾರತ ಸಕ್ಷಮ್ ಸೇನಾ. ಇನ್ನು ಜನವರಿ ಹದಿನಾರು ಇದನ್ನು ರಾಷ್ಟ್ರೀಯ ನವೋದ್ಯಮ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಇದರ ಥೀಮ್ ಧ್ಯೇಯವಾಕ್ಯ ಏನಂದ್ರೆ ಒಟ್ಟಿಗೆ ಭವಿಷ್ಯವನ್ನು ರೂಪಿಸೋಣ, ಒಂದು ಸಮಯದಲ್ಲಿ ಒಂದು ನವೀನ ಕಲ್ಪನೆ. ನೆಕ್ಸ್ಟ್ ಜನವರಿ ಹತ್ತೊಂಬತ್ತು ಇದನ್ನು N D R F rising day ಅನ್ನಾಗಿ ಆಚರಣೆ ಮಾಡುತ್ತೇವೆ.
ಇದರ ಧ್ಯೇಯವಾಕ್ಯ ಏನಂದ್ರೆ ಸ್ಥಿತಿಸ್ಥಾಪಕ ಭಾರತ, ವಿಪತ್ತು ಸ್ಥಿತಿಸ್ಥಾಪಕ ಸಮುದಾಯಗಳನ್ನು ನಿರ್ಮಿಸುವುದು. ನೆಕ್ಸ್ಟ್ ಇಪ್ಪತ್ತ್ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿಯನ್ನಾಗಿ ಆಚರಣೆ ಮಾಡುತ್ತೇವೆ. ಇಪ್ಪತ್ತ್ಮೂರು ಜನವರಿಯನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿಯನ್ನಾಗಿ ಆಚರಣೆ ಮಾಡುತ್ತೇವೆ ಅಥವಾ ಪರಾಕ್ರಮ ದಿವಸ. ಇಪ್ಪತ್ತ್ಮೂರು ಜನವರಿಯನ್ನು ಪರಾಕ್ರಮ ದಿವಸವನ್ನಾಗಿ ಆಚರಣೆ ಮಾಡುತ್ತೇವೆ. ಇದರ ಧ್ಯೇಯವಾಕ್ಯ ಏನಂದ್ರೆ ನೇತಾಜಿ ಧೈರ್ಯ, ದೃಢ ನಿಶ್ಚಯ ಮತ್ತು ದೇಶಭಕ್ತಿ. ನೆಕ್ಸ್ಟ್ ಇಪ್ಪತ್ನಾಲ್ಕು ಜನವರಿಯನ್ನು ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಇದರ ಧ್ಯೇಯವಾಕ್ಯ ಏನಂದ್ರೆ ಎ ಐ ಮತ್ತು ಶಿಕ್ಷಣ, ಯಾಂತ್ರೀಕೃತ ಜಗತ್ತಿನಲ್ಲಿ ಮಾನವ ಸಂಸ್ಥೆಯನ್ನು ಸಂರಕ್ಷಿಸುವುದು. ನೆಕ್ಸ್ಟ್ ಇಪ್ಪತ್ನಾಲ್ಕು ಜನವರಿಯನ್ನು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಧ್ಯೇಯವಾಕ್ಯ ಉಜ್ವಲ ಭವಿಷ್ಯಕ್ಕಾಗಿ ಹುಡುಗಿಯರನ್ನು ಸಬಲೀಕರಣಗೊಳಿಸುವುದು. ನೆಕ್ಸ್ಟ್ ಇಪ್ಪತ್ತೈದು ಜನವರಿ ಎರಡು ಸಾವಿರದ ಇಪ್ಪತ್ತೈದನ್ನು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನು ಯಾವಾಗ ಆಚರಣೆ ಮಾಡುತ್ತೇವೆ ಅಂದರೆ ಇಪ್ಪತ್ತೈದು ಜನವರಿ. ಇದರ ಧ್ಯೇಯವಾಕ್ಯ ಏನಂದ್ರೆ ಒಳಗೊಂಡಿರುವ ಬೆಳವಣಿಗೆಗಾಗಿ ಪ್ರವಾಸೋದ್ಯಮ. ನೆಕ್ಸ್ಟ್ ಇಪ್ಪತ್ತೈದು ಜನವರಿಯನ್ನು ರಾಷ್ಟ್ರೀಯ ಮತದಾರರ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಇದರ ಧ್ಯೇಯವಾಕ್ಯ ಏನಂದ್ರೆ ಮತದಾನ ಮಾಡುವುದಕ್ಕಿಂತ ಏನೂ ಇಲ್ಲ, ನಾನು ಖಚಿತವಾಗಿ ಮತದಾನ ಚಲಾಯಿಸುತ್ತೇನೆ. ನೆಕ್ಸ್ಟ್ ಇಪ್ಪತ್ತಾರು ಜನವರಿಯನ್ನು ಭಾರತ ಗಣರಾಜ್ಯೋತ್ಸವವನ್ನಾಗಿ ಆಚರಿಸ ಆಚರಿಸುತ್ತೇವೆ. ಎಷ್ಟನೇ ಈ ಸಲದ ಎಷ್ಟನೇ ಗಣರಾಜ್ಯೋತ್ಸವ ಅಂದ್ರೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಧ್ಯೇಯವಾಕ್ಯ ಏನಂದ್ರೆ ಸ್ವರ್ಣಿಮ್ ಭಾರತ್ ವಿರಾಸತ್ ಔರ್ ವಿಕಾಸ್. ನೆಕ್ಸ್ಟ್ ಇಪ್ಪತ್ತಾರು ಜನವರಿಯನ್ನು ಅಂತಾರಾಷ್ಟ್ರೀಯ ಕಸ್ಟಮ್ಸ್ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಅದರ ಧ್ಯೇಯವಾಕ್ಯ ಏನಂದ್ರೆ ದಕ್ಷತೆ, ಭದ್ರತೆ ಮತ್ತು ಸಮೃದ್ಧಿಗೆ ತನ್ನ ಬದ್ಧತೆಯ ಮೇಲೆ ಕಸ್ಟಮ್ಸ್ ವಿತರಣೆ. ನೆಕ್ಸ್ಟ್ ಇಪ್ಪತ್ತಾರು ಜನವರಿಯನ್ನು ವಿಶ್ವ ಕುಷ್ಠ ರೋಗ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ವಿಶ್ವ ಕುಷ್ಠರೋಗ ದಿನವನ್ನು ಯಾವಾಗ ಆಚರಣೆ ಮಾಡುತ್ತೇವೆ ಅಂದ್ರೆ ಇಪ್ಪತ್ತಾರು ಜನವರಿ. ಇದರ ಧ್ಯೇಯವಾಕ್ಯ ಯುನೈಟ್, ಆ್ಯಕ್ಟ್, ಎಲಿಮಿನೇಟ್. ನೆಕ್ಸ್ಟ್ ಇಪ್ಪತ್ತಾರು ಜನವರಿಯನ್ನು ಅಂತಾರಾಷ್ಟ್ರೀಯ ಶುದ್ಧ ಇಂಧನ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಇದರ ಧ್ಯೇಯವಾಕ್ಯ ಸುಸ್ಥಿರ ಅಭಿವೃದ್ಧಿಗಾಗಿ ಶುದ್ಧ ಇಂಧನ. ನೆಕ್ಸ್ಟ್ ಇಪ್ಪತ್ತೇಳು ಜನವರಿಯನ್ನು ಹತ್ಯಾಕಾಂಡದ ಬಲಿಪಶುಗಳ ಸ್ಮರಣಾರ್ಥ ಅಂತಾರಾಷ್ಟ್ರೀಯ ಸ್ಮರಣಾರ್ಥ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ನೆಕ್ಸ್ಟ್ ಇಪ್ಪತ್ತೇಳು ಜನವರಿಯನ್ನು ರಾಷ್ಟ್ರೀಯ ಭೌಗೋಳಿಕ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಇದರ ಧ್ಯೇಯವಾಕ್ಯ ಅನ್ವೇಷಣೆ, ಸಂರಕ್ಷಣೆ, ನಮ್ಮ ಗ್ರಹವನ್ನು ರಕ್ಷಿಸುವುದು. ಇಪ್ಪತ್ತೆಂಟು ಜನವರಿಯನ್ನು ಲಾಲಾ ಲಜಪತ್ ರಾಯ್ ಅವರ ನೂರ ಅರವತ್ತನೇ ಜನ್ಮದಿನ ವಾರ್ಷಿಕೋತ್ಸವವಾಗಿ ಆಚರಣೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಜನವರಿಯನ್ನು ಭಾರತೀಯ ವೃತ್ತಪತ್ರಿಕೆ ದಿನ.
ಏನು ಆಚರಣೆ ಮಾಡುತ್ತೇವೆ ಅಂದರೆ ಭಾರತೀಯ ವೃತ್ತಪತ್ರಿಕೆ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಇದರ ಧ್ಯೇಯವಾಕ್ಯ ಡಿಜಿಟಲ್ ಯುಗದಲ್ಲಿ ಮುದ್ರಣ ಮಾಧ್ಯಮದ ಪಾತ್ರ. ನೆಕ್ಸ್ಟ್ ಮೂವತ್ತು ಜನವರಿಯನ್ನು ಹುತಾತ್ಮರ ದಿನ ಅಥವಾ ಶಹೀದ್ ದಿನ ದಿವಸವನ್ನಾಗಿ ಆಚರಣೆ ಮಾಡುತ್ತೇವೆ. ಈ ಹುತಾತ್ಮರ ದಿನದ ಧ್ಯೇಯವಾಕ್ಯ ಏನಂದ್ರೆ ತ್ಯಾಗಗಳನ್ನು ನೆನಪಿಸಿಕೊಳ್ಳುವುದು, ಮೌಲ್ಯಗಳನ್ನು ಎತ್ತಿ ಹಿಡಿಯುವುದು. ನೆಕ್ಸ್ಟ್ ಮೂವತ್ತು ಜನವರಿಯನ್ನು ವಿಶ್ವ ನಿರ್ಲಕ್ಷ್ಯಕ್ಕೊಳಗಾದ ಉಷ್ಣವಲಯದ ರೋಗಗಳ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಮೂವತ್ತೊಂದು ಜನವರಿಯನ್ನು ಅಂತಾರಾಷ್ಟ್ರೀಯ ಜಿಬ್ರಾ ದಿನ. ಎದಕ್ಕೆ ಆಚರಣೆ ಮಾಡುತ್ತೇವೆ ಅಂದರೆ ಜಿಬ್ರಾಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದಕ್ಕೆ ಆಚರಣೆ ಮಾಡುತ್ತೇವೆ.